Hi friends, welcome back to our channel. ಇವತ್ತು ವರಲಕ್ಷ್ಮಿ ಹಬ್ಬದ ದಿನ ನಮ್ಮ ದೇವಸ್ಥಾನದಲ್ಲಿ ಪ್ರಸಾದ ಮಾಡೋಣ ಅನ್ಕೊಂಡಿದ್ದೀವಿ. ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಪ್ರಸಾದ ಮಾಡೋಣ ಬನ್ನಿ. ಈಗ ನೀವು ಇಲ್ಲಿ ನೋಡ್ಬೋದು, ಪಾತ್ರೆ ಎಲ್ಲ ರೆಡಿಯಾಗಿದೆ. ಪಾತ್ರೆಗೆ ಫಸ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದಿದೆ, ಸಾಸಿವೆ ಸಿಡಿತೈತೆ ಚೆನ್ನಾಗಿ.
ಎಣ್ಣೆ ರೆಡಿ.
ಇದಕ್ಕೀಗ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನೀವು ಇಲ್ಲಿ ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಖತ್ತಾಗಿ ಫ್ರೈ ಆಗಿದೆ. ಇದಕ್ಕೆ ಈಗ ಟೊಮೆಟೊ ಹಣ್ಣು ಸೇರಿಸ್ಕೊಳ್ಳೋಣ. ಟೊಮೆಟೊ ಹಣ್ಣು ಬೇಗ ಬೇಯ್ಕೊಳ್ಳೋಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ.
ನಲ್ಲ ಪಳ ಪಳ ಅಂತ ಉಪ್ಪು ಹಾಕೊಳ್ಳೋಣ. ಸಾಕನ್ಸುತ್ತೆ, ಆಮೇಲೆ ಟೇಸ್ಟ್ ಅಂತ. 5 ಕೆಜಿ ಸಾಕು.
ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ಬೇಕಾದಷ್ಟು ಖಾರದ ಪುಡಿ ಸೇರಿಸ್ಕೊಳ್ಳೋಣ.
ಸಾಕಲ್ವಾ? ನನಗೆ ಅದೇ ಸಾಲಲ್ಲ ಅಂತಂದ್ರೆ ಹಾಕು, ಆಮೇಲೆ ಹಾಕ, ನೀರೆಲ್ಲ ಹಾಕಿ ಆ ಕಡೆ ಎಸ್ಬಿಡು. ಬಾತ್.
ಇದಕ್ಕೆ ಈಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ.
ಇದು ಒಂದು ನಿಮಿಷ ಕೆಳಗಡೆ ಇಡು. ಸ್ವಲ್ಪ ಲಾಸ್ಟ್ ಹಾಕಲ್ವಾ? ಅದೇ ಸ್ವಲ್ಪ ಉಪ್ಪು.
ಈಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಗ್ರೇವಿ ಸಖತ್ತಾಗಿ ರೆಡಿಯಾಗಿದೆ. ನೋಡಿದ್ರೆ ವಾವ್, ಘಮ ಘಮ ಅನ್ನಿಸ್ತಿದೆ ಈಗಲೇ. ಈಗ ಅಕ್ಕಿ ರೆಡಿ ಮಾಡ್ಕೊಳ್ಳೋಣ. 5 ಕೆಜಿ ಅಕ್ಕಿ ಅಳತೆ ಮಾಡಿ ತೊಳೆದು ಈಗ ಗ್ರೇವಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಬೇಕಾದಷ್ಟು ನೀರು ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ಇದು ಚೆನ್ನಾಗಿ ಬೆಂದಿದೆ. ಈಗ ಬಾತ್ ರೆಡಿಯಾಗಿದೆ. ಈಗ ಪೂಜೆ ಆಯಿತು, ಎಲ್ಲರಿಗೂ ಪ್ರಸಾದ ಬಡಿಸ್ತಾ ಇದ್ದೀವಿ.
ಏ.